Hollywood, Bollywood, Kollywood, Mollywood, ಸ್ಯಾಂಡಲ್ವುಡ್ನ ಸಿನಿ ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಒಂದೇ ರಾತ್ರಿಯಲ್ಲಿ ನಡೆಯುವ ಕತೆ, ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ನಟನೆಯ ಮ್ಯಾಕ್ಸ್ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳ್ತಿರೋದು ಯಾರು ಅಂತ ಗೊತ್ತಾಗಿದೆ. ತಮಿಳಿನ ವಿಜಯ್ ಕಾರ್ತಿಕೇಯನ್ ಈ ಸಿನಿಮಾದ ನಿರ್ದೇಶಕರು. ಪೊಲೀಸ್ ಆಫೀಸರ್ ಆಗಿ ಕಿಚ್ಚ ಸುದೀಪ್ ಅಭಿನಯಿಸ್ತಾ ಇರೋ ಈ ಸಿನಿಮಾದ ಕೊನೆ ಹಂತದ ಶೂಟಿಂಗ್ ಆರಂಭವಾಗಿದ್ದು ಮಹಾಬಲಿಪುರಂನಲ್ಲಿ ನಡೀತಾ ಇದೆ. ತಮಿಳಿನ ಕಲೈಪುಲಿ ಎಸ್ ತನು ಜೊತೆ ಸೇರಿ ಸುದೀಪ್ ಸಿನಿಮಾ ನಿರ್ಮಾಣ ಮಾಡ್ತಾ ಇದ್ದಾರೆ. ಚಿತ್ರದಲ್ಲಿ ಕಿಚ್ಚನ ಜೊತೆ ಕಾಮರಾಜ್, ಉಗ್ರಂ ಮಂಜು ಹಾಗೂ ಸಂಯುಕ್ತ ಹೊರನಾಡ್ ಕೂಡ ನಟಿಸ್ತಾ ಇದ್ದಾರೆ. ಚಿತ್ರಕ್ಕೆ ಅಜನೀಶ್ ಲೋಕನಾಥ್ ಸಂಗೀತ ಸಂಯೋಜನೆಯನ್ನ ಮಾಡಿದ್ದಾರೆ. ಸಾರೇಗಮ ಸೌತ್ ಚಿತ್ರದ ಆಡಿಯೋ ರೈಟ್ಸ್ ಕೊಂಡ್ಕೊಂಡಿದೆ. ಛಾಯಾಗ್ರಾಹಕ ಶೇಖರ್ ಚಂದ್ರ ಚಿತ್ರವನ್ನ ಸೆರೆ ಹಿಡಿತಾ ಇದ್ದಾರೆ. ಶೂಟಿಂಗ್ ಬಗ್ಗೆ ಹೊಸ ಅಪ್ಡೇಟ್ ಕೊಟ್ಟಿರೋದು ಸಂಯುಕ್ತ ಹೊರನಾಡು. ಅವರು ತಮ್ಮ Instagram ಸ್ಟೋರಿಯಲ್ಲಿ ಬರ್ದ್ಕೊಂಡಿದ್ದಾರೆ. ಒಂದಿಷ್ಟು ಕುಡಗೋಲು ಕತ್ತಿಗಳನ್ನ ಪೇರಿಸಿಟ್ಟ ಫೋಟೋ ಹಂಚಿಕೊಂಡು ತಮಿಳುನಾಡಿನ ಮಹಾಬಲಿಪುರಂನಲ್ಲಿ ಮ್ಯಾಕ್ಸ್ ಕೊನೆ ಹಂತದ ಚಿತ್ರೀಕರಣ ಆರಂಭ ಎಂದು ಪೋಸ್ಟ್ ಮಾಡಿದ್ದಾರೆ. ಇನ್ನು ಬುಕ್ ಮೈ ಶೋನಲ್ಲಿ ಮ್ಯಾಕ್ಸ್ ಚಿತ್ರದ ಒನ್ ಲೈನ್ ಸ್ಟೋರಿ ಕೂಡ ಗೊತ್ತಾಗಿದೆ. ಒಬ್ಬ ಖಡಕ್ ಪೊಲೀಸ್ ಆಫೀಸರ್ ಅರ್ಜುನ್ ಮಹಾಕ್ಷಯ್. ಅರ್ಜುನ್ ಮಹಾಕ್ಷಯ್ನ ಎಲ್ಲರೂ ಮ್ಯಾಕ್ಸ್ ಎಂದು ಶಾರ್ಟ್ ಆಗಿ ಕರೀತಾರೆ. 2 ತಿಂಗಳು ಅಮಾನತಿನಲ್ಲಿದ್ದ ಅರ್ಜುನ್ ನಂತರ ಹೊಸ ಪೊಲೀಸ್ ಠಾಣೆಯಲ್ಲಿ ಡ್ಯೂಟಿಗೆ ರಿಪೋರ್ಟ್ ಮಾಡ್ಕೊಳ್ತಾನೆ. ಮಂತ್ರಿಗಳ ಮಗ ತನ್ನ ಇಲಾಖೆಯ ಅಧಿಕಾರಿಗಳ ಮೇಲೆ ದೌರ್ಜನ್ಯ ಎಸಗ್ತಾ ಇರೋದನ್ನ ನೋಡಿ ಬಂಧಿಸ್ತಾನೆ. ದುರಾದೃಷ್ಟವಶಾತ್ ಆತ ಸಾಯ್ತಾನೆ. ಮುಂದೆ ಅರ್ಜುನ್ ಏನ್ ಮಾಡ್ತಾನೆ ಅನ್ನೋದೇ ಇನ್ನುಳಿದ ಕತೆ ಎಂದು ಇದರಲ್ಲಿ ತಿಳಿಸಲಾಗಿದೆ. ವಿಕ್ರಾಂತ್ ರೋಣ ರಿಲೀಸ್ ಆಗಿ ಬರೋಬ್ಬರಿ 1 ವರ್ಷದ ನಂತರ ಮ್ಯಾಕ್ಸ್ ಸಿನಿಮಾದಲ್ಲಿ ಸುದೀಪ್ ಬ್ಯುಸಿಯಾಗಿದ್ದಾರೆ. ಈ ಪ್ಯಾನ್ ಇಂಡಿಯಾ ತೆರೆಗೆ ಬರೋದನ್ನ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ವಿಜಯ್ ದೇವರಕೊಂಡ ಹಾಗೂ ಮೃಣಾಲ್ ಠಾಕೂರ್ ಜೋಡಿಯಾಗಿರೋ ಫ್ಯಾಮಿಲಿ ಸ್ಟಾರ್ ಸಿನಿಮಾ ಇದೇ ಏಪ್ರಿಲ್ 5ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ರಶ್ಮಿಕಾ ಮಂದಣ್ಣ ಅವರಿಗೆ ವಿಶ್ ಮಾಡಿರೋದು ಈಗ ಎಲ್ಲಾ ಕಡೆ ಸುದ್ದಿಯಾಗಿದೆ. ಅವರು ವಿಜಯ್ ದೇವರಕೊಂಡ ಅವರಿಗೆ ಆಲ್ the best darlings ಅಂತ ಸಾಮಾಜಿಕ ಜಾಲತಾಣದಲ್ಲಿ ಪ್ರೀತಿಯಿಂದ ವಿಶ್ ಮಾಡಿದ್ದಾರೆ. ನಾನು ನನ್ನ ಡಾರ್ಲಿಂಗ್ಗಳಾದ ವಿಜಯ್ ದೇವರಕೊಂಡ ಹಾಗೂ ನಿರ್ದೇಶಕ ಪರಶುರಾಮ್ ಪೆಟ್ಲಾಗೆ ವಿಶ್ ಮಾಡ್ತೇನೆ. ಏಪ್ರಿಲ್ 5ರಂದು ಸಿನಿಮಾ ರಿಲೀಸ್ ಆಗಲಿದೆ. ಸಾಕಷ್ಟು ಎಕ್ಸೈಟ್ ಆಗಿದ್ದೇನೆ. ಪಾರ್ಟಿ ಬೇಕು ಎಂದಿರುವ ಅವರು ಮೃಣಾಲ್ಗೆ all the best my love ಎಂದು ಬರೆದಿದ್ದಾರೆ. ಅದನ್ನೀಗ ಎಲ್ಲರೂ ಮೆಚ್ಚಿಕೊಂಡಿದ್ದಾರೆ. ಗೀತಾ ಗೋವಿಂದಂ ಸಿನಿಮಾ ನಂತರ ವಿಜಯ್ ಹಾಗೂ ರಶ್ಮಿಕಾ ಅವರ ನಡುವೆ ಬಾಂಧವ್ಯ ಬೆಳೆದಿದೆ. ವೃತ್ತಿ ಜೀವನದಲ್ಲೂ ಸಹ ಪರಸ್ಪರ ಬೆಂಬಲಕ್ಕಿರ್ತಾರೆ, ಸಲಹೆ ಕೇಳ್ತಾರೆ. ಈಗ ವಿಜಯ್ ದೇವರಕೊಂಡ ಅವರ ಹೊಸ ಸಿನಿಮಾ ರಿಲೀಸ್ ಆಗೋ ವೇಳೆಯೂ ಸಹ ರಶ್ಮಿಕಾ ಅವರು ವಿಜಯ್ ದೇವರಕೊಂಡ ಹಾಗೂ ಇಡೀ ತಂಡಕ್ಕೆ ಶುಭಾಶಯ ಹೇಳಿದ್ದಾರೆ. ಎವರ್ಗ್ರೀನ್ ಸೂಪರ್ ಸ್ಟಾರ್ ಅವರ ಹೊಸ 171ನೇ ಸಿನಿಮಾ ಲೋಕೇಶ್ ಕನಗರಾಜ್ ನಿರ್ದೇಶನ ಮಾಡ್ತಾ ಇರೋ ಈ ಸಿನಿಮಾದ ಪೋಸ್ಟರ್ ರಿಲೀಸ್ ಆಗಿದೆ. ಎಲ್ಲಾ ಕಡೆ ಈ ಪೋಸ್ಟರ್ ಈಗ ವೈರಲ್ ಆಗಿದೆ. ಈಗ ರಜನಿಕಾಂತ್ ಅವರು ತಮ್ಮ 170ನೇ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ.
ಟಿಜೆ ಜ್ಞಾನವೇಲ್ ನಿರ್ದೇಶನ ಮಾಡ್ತಾ ಇರುವ ಈ ಸಿನಿಮಾಕ್ಕೆ ವೆಟ್ಟಯ್ಯನ್ ಅಂತ ಹೆಸರಿಡಲಾಗಿದೆ. ಇನ್ನು 171ನೇ ಸಿನಿಮಾಕ್ಕೆ ಹೆಸರಿಟ್ಟಿಲ್ಲ. ಸದ್ಯಕ್ಕೆ ತಲೈವರ್ 171 ಅಂತ ಕರೆಯಲಾಗ್ತಾ ಇದೆ. ಇದೇ ಏಪ್ರಿಲ್ 22ರಂದು ಈ ಸಿನಿಮಾದ ಹೆಸರು ಘೋಷಣೆ ಆಗುತ್ತೆ ಅಂತ ಲೋಕೇಶ್ ಕನಕರಾಜ್ ಹೇಳಿದ್ದಾರೆ. ಕೈಗೆ ಬೇಡಿ ಹಾಕೊಂಡಿರುವಂತಹ ರಜನಿಕಾಂತ್ ಅವರ ಫೋಟೋ ಈ ಪೋಸ್ಟರ್ ನಲ್ಲಿ ರಾರಾಜಿಸ್ತಾ ಇದೆ. ಅದು ಅಂತಿಂತ ಬೇಡಿಯಲ್ಲ, ಚಿನ್ನದ ವಾಚ್ ನಿಂದ ಮಾಡಿದ ಬೇಡಿ. ಇದನ್ನ ನೋಡಿದ ಅಭಿಮಾನಿಗಳು ಕತೆ ಏನಿರಬಹುದು ಅಂತ ತಲೆ ಕೆಡಿಸ್ಕೊಂಡಿದ್ದಾರೆ. ಪ್ರತಿಷ್ಠಿತ ಸನ್ ಪಿಕ್ಚರ್ಸ್ ಸಂಸ್ಥೆಯು ತಲೈವರ್ 171 ಸಿನಿಮಾವನ್ನ ನಿರ್ಮಾಣ ಮಾಡ್ತಾ ಇದೆ. ಲೋಕೇಶ್ ಕನಗರಾಜ್ ಸಿನಿಮಾ ಅಂದ್ರೆ ವಿಶೇಷ. ಇದುವರೆಗೂ ಮಾಡಿರೋ ಎಲ್ಲಾ ಸಿನಿಮಾಗಳು ಒಂದಕ್ಕೊಂದು ಲಿಂಕ್ ಆಗಿವೆ. ಖೈದಿ ನಂತರ ಬಂದ ವಿಕ್ರಮ್ ಕಥೆಗಳು ಮುಂದುವರಿಕೆಯಾಗಿದ್ವು. ಈಗ ತಲೈವರ್ 171 ಸಿನಿಮಾವೂ ಸಹ ಕನಗರಾಜ್ ಅವರ ಹಿಂದಿನ ಸಿನಿಮಾಗಳ ಕಥೆಯ ಮುಂದುವರಿಕೆಯೇ ಅನ್ನುವಂತಹ ಕುತೂಹಲ ಇದೆ. ಇನ್ನೊಂದು ಮೂಲದ ಪ್ರಕಾರ ಇದು ಇಂಡಿಪೆಂಡೆಂಟ್ ಕತೆ ಅಂತಾನು ಹೇಳ್ತಾರೆ. ಆದ್ರೆ ಕನಗರಾಜ್ ಏನೇ ಮಾಡಿದ್ರು ಪ್ರಯೋಗಾತ್ಮಕವಾಗಿ ಸಿನಿಮಾ ಮಾಡ್ತಾರೆ. ಹಾಗಾಗಿ ರಜನಿಕಾಂತ್ ಅವರ ಪಾತ್ರ ಹೇಗಿರ್ಬೋದು ಅನ್ನೋ ಕುತೂಹಲ ಎಲ್ಲರಲ್ಲೂ ಮೂಡಿದೆ. ಯುವ ರಾಜ್ಕುಮಾರ್ ನಾಯಕ ನಟನಾಗಿ ಅಭಿನಯಿಸಿರುವ ಯುವ ಸಿನಿಮಾ ರಿಲೀಸ್ ಆಗಿದ್ದು ಎಲ್ಲಾ ಕಡೆ ಹೌಸ್ಫುಲ್ ಶೋ ಆಗ್ತಾ ಇದೆ. ಫ್ಯಾನ್ಸ್ ಶೋಗೆ ಅಭಿಮಾನಿಗಳು ಕಿಕ್ಕಿರಿದು ಬಂದಿದ್ರು. ಇಡೀ ರಾಜ್ಯದಲ್ಲಿ 250ಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ಸಿನಿಮಾ ರಿಲೀಸ್ ಆಗಿದೆ. ಎಲ್ಲಾ ಕಡೆ ಕಟೌಟ್ಗಳು ನಿಂತಿವೆ. ಬೆಂಗಳೂರಿನ ಹಲವು ಟಾಕೀಸ್ಗಳಲ್ಲಿ ಸಂಭ್ರಮ ಮನೆ ಮಾಡಿದೆ. ಸಂತೋಷ್ ಆನಂದರಾಮನ್ ನಿರ್ದೇಶನ ಮಾಡಿರೋ ಈ ಸಿನಿಮಾದಲ್ಲಿ ಸಪ್ತಮಿ ಗೌಡ ಆಕ್ಟ್ ಮಾಡಿದ್ದಾರೆ. ಯುವ ರಾಜ್ಕುಮಾರ್ ಅವರ ಸಾಹಸ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಪುನೀತ್ ರಾಜ್ಕುಮಾರ್ ಅವರ ಛಾಯೆಯನ್ನ ಯುವ ರಾಜ್ಕುಮಾರ್ ಅವರ ಅಭಿಮಾನಿಗಳಲ್ಲಿ ಕಾಣ್ತಿದ್ದಾರೆ. ಅಪ್ಪ ಮಗನ ಸಂಘರ್ಷ, ಸಾಮಾನ್ಯ ಜನರ ನಡುವೆ ಇರುವ ನಾಯಕ, ದೌರ್ಜನ್ಯದ ವಿರುದ್ಧ ಸಿಡಿದೇಳುವ ನಾಯಕ, ಪ್ರೀತಿಗಾಗಿ ಹಂಬಲಿಸುವ ಯುವಕನಾಗಿ ಯುವ ರಾಜ್ಕುಮಾರ್ ಅವರ ಅಭಿನಯ ಎಲ್ಲರನ್ನ ಅಟ್ರಾಕ್ಟ್ ಮಾಡ್ತಿದೆ. ಸ್ಕ್ಯಾಮ್ 1770 ಈ ಹೆಸರು ಕೇಳಿದ್ರೆ ಯಾವುದೋ ವೆಬ್ ಸೀರೀಸ್ ಹೆಸರು ಕೇಳಿದಂತೆ ಆಗ್ತಿದೆ ಅಲ್ವಾ? ಆದ್ರೆ ಇದು ಕನ್ನಡದಲ್ಲಿ ರೆಡಿ ಆಗ್ತಾ ಇರುವಂತಹ ಹೊಸ ಸಿನಿಮಾ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಸಿನಿಮಾ ನೆನ್ಪಿದೆಯಲ್ವಾ? ಅಲ್ಲಿ ದಡ್ಡ ಪ್ರವೀಣನಾಗಿದ್ದ ರಂಜನ್ ಈ ಸಿನಿಮಾದಲ್ಲಿ ಜಾಣ. ಈ ಹೊಸ ಸಿನಿಮಾ ಸಹ ಶಿಕ್ಷಣ ಕ್ಷೇತ್ರದ ಲೋಪಗಳ ಬಗ್ಗೆ ಹೇಳುವಂತದ್ದೇ ಆಗಿದೆ. ಸ್ಕ್ಯಾಮ್ 1770 ಸಿನಿಮಾದ ಟ್ರೇಲರ್ ಈಗ ರಿಲೀಸ್ ಆಗಿದೆ. ರಂಜನ್ ಜೊತೆಗೆ ನಿಶ್ಚಿತ ಪ್ರಮುಖ ಪಾತ್ರದಲ್ಲಿದ್ದಾರೆ. ಈ ಸಿನಿಮಾ ಏಪ್ರಿಲ್ 12ರಂದು ತೆರೆ ಕಾಣಲಿದೆ. ಪ್ರತಿದಿನ ಮನೆ ಮನೆಗೆ ಪೇಪರ್ ಹಾಕಿ ವಿದ್ಯಾಭ್ಯಾಸ ಮಾಡ್ತಾ ಇರುವ ಆದರ್ಶ್ ಸ್ಕ್ಯಾಮ್ 1770 ಸಿನಿಮಾದ ಟ್ರೇಲರ್ ಬಿಡುಗಡೆ ಮಾಡಿದ್ದು ವಿಶೇಷ. ಹರಿಣಿ, ನಟನಾ ಪ್ರಶಾಂತ್, ನಾರಾಯಣಸ್ವಾಮಿ, ರಾಘು shivamogga, ಸಂಗೀತ ಸಂಯೋಜಕ ಸತೀಶ್ ಆರ್ಯನ್, ನಿರ್ದೇಶಕರ ಜೊತೆ ಚಿತ್ರಕಥೆ ಬರೆದಂತಹ ಶಂಕರ್ ರಾಮನ್ ಈ ಸಿನಿಮಾದಲ್ಲಿದ್ದಾರೆ. ನಿರ್ದೇಶನ ವಿಕಾಸ್ ಪುಷ್ಪಗಿರಿ ಅವರದ್ದು. ಈಗಿನ ಕಾಲದ ಶಿಕ್ಷಣ ವ್ಯವಸ್ಥೆಯ ಕುರಿತ ಸಿನಿಮಾ ಇದು.
ಶಿಕ್ಷಣವೆಂಬುದು ವ್ಯವಹಾರ ಆಗಿ ಹೋಗಿದೆ. ಹಾಗೆ ಆಗ್ಬಾರ್ದು. ಯಾವ ಅಭ್ಯಾಸ ತಪ್ಪಿದ್ರೂ ನಾವು ಬದುಕಬಹುದು, ಆದ್ರೆ ವಿದ್ಯಾಭ್ಯಾಸ ತಪ್ಪಿದ್ರೆ ಜೀವನ ಕಷ್ಟ. ಅಂತಹ ವಿದ್ಯಾಭ್ಯಾಸವೇ ಇಂದಿನ ದಿನಗಳಲ್ಲಿ ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ದುಬಾರಿ ಆಗಿದೆ ಅನ್ನೋ ವಿಕಾಸ್ ಪುಷ್ಪಗಿರಿ ಪ್ರಸ್ತುತ ಶಿಕ್ಷಣ ವ್ಯವಸ್ಥೆಯಲ್ಲಿ ಇರುವ ನ್ಯೂನ್ಯತೆಗಳನ್ನ ತೋರಿಸುವ ಪ್ರಯತ್ನವನ್ನ ನಮ್ಮ ಸಿನಿಮಾದಲ್ಲಿ ಮಾಡಿದ್ದೇವೆ. ಏಪ್ರಿಲ್ 12ರಂದು ಸಿನಿಮಾ ಬಿಡುಗಡೆ ಆಗಲಿದೆ. ವಿದ್ಯಾರ್ಥಿಗಳು ಮತ್ತು ಪೋಷಕರು ಮಿಸ್ ಮಾಡದೆ ನೋಡಬೇಕಾದ ಚಿತ್ರವಿದು ಎಂದಿದ್ದಾರೆ. ದೇವರಾಜ್ ಅವರು ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ದುಬೈನ ಮೇಡಮ್ ಟ್ಯುಸ್ಸಾಡ್ಸ್ ಮ್ಯೂಸಿಯಂ ಏನು ಅಂತ ಎಲ್ಲರಿಗೂ ಗೊತ್ತು. ವಿಶ್ವದ ಖ್ಯಾತ ವ್ಯಕ್ತಿಗಳ ಮೇಣದ ಪ್ರತಿಮೆಗಳನ್ನ ರೂಪಿಸಿ ಅವುಗಳನ್ನ ಇಲ್ಲಿ ಪ್ರದರ್ಶಿಸಲಾಗುತ್ತೆ. ಇದುವರೆಗೆ ಭಾರತದ ಹಲವು ಗಣ್ಯರ ಮೇಣದ ಪ್ರತಿಮೆಗಳನ್ನ ಇಲ್ಲಿ ಸ್ಥಾಪಿಸಲಾಗಿದೆ. ಈಗ ಅಲ್ಲು ಅರ್ಜುನ್ ಅವರ ಸರದಿ. ಅವರ ಮೇಣದ ಪ್ರತಿಮೆಯನ್ನ ಸ್ವತಃ ಅಲ್ಲು ಅರ್ಜುನ್ ಅವರೇ ಅನಾವರಣ ಮಾಡಿದ್ರು. ಇಲ್ಲಿರೋ ಫೋಟೋ ನೋಡಿ ನಿಜವಾದ ಅಲ್ಲು ಅರ್ಜುನ್ ಯಾರು, ಮೇಣದ ಪ್ರತಿಮೆ ಯಾವುದು ಅಂತ ಗೊತ್ತಾಗದೇ ಇರುವಷ್ಟು ಕನ್ಫ್ಯೂಷನ್ ಆಗುತ್ತೆ. ಈ ಫೋಟೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಅಲ್ಲು ಅರ್ಜುನ್ ಅವರ ಆರಂಭದ ಸಿನಿಮಾ ಆದ ಅಲ ವೈಕುಂಠಪುರಮುಲೋ ಸಿನಿಮಾದ ಪೋಸ್ ರೀತಿಯಲ್ಲಿಯೇ ಈ ಮೇಣದ ಪ್ರತಿಮೆ ಕಾಣ್ತಾ ಇದೆ. ಈ ಫೋಟೋದಲ್ಲಿ ನಿಜವಾದ ಅಲ್ಲು ಅರ್ಜುನ್ ಅವರು ಕಪ್ಪು ಬಣ್ಣದ ಪ್ಯಾಂಟ್ ಧರಿಸಿದ್ದಾರೆ. ಮೇಣದ ಪ್ರತಿಮೆಗೆ ಗ್ರೇ ಬಣ್ಣದ ಪ್ಯಾಂಟ್ ಹಾಕಲಾಗಿದೆ. ಇದನ್ನ ಬಿಟ್ರೆ ಉಳಿದದ್ದೆಲ್ಲ ಸೇಮ್ ಟು ಸೇಮ್. ಈ ಮೇಣದ ಪ್ರತಿಮೆ ಉದ್ಘಾಟನೆ ಬಗ್ಗೆ ಅಲ್ಲು ಅರ್ಜುನ್ ಟ್ವೀಟ್ ಮಾಡಿದ್ದಾರೆ. ನನಗೆ ಇದು ತುಂಬಾನೇ ವಿಶೇಷವಾದಂತಹ ದಿನ. 2003ರಲ್ಲಿ ಇದೇ ದಿನ ಗಂಗೋತ್ರಿ ಸಿನಿಮಾ ರಿಲೀಸ್ ಆಗಿತ್ತು. ಈಗ ನಾನು ದುಬೈನ ಟುಸಾಡ್ಸ್ ಮ್ಯೂಸಿಯಂನಲ್ಲಿ ನನ್ನ ಪ್ರತಿಮೆ ಉದ್ಘಾಟನೆ ಮಾಡ್ತಾ ಇದ್ದೇನೆ. ಇದು ಮರೆಯಲಾರದ 21 ವರ್ಷಗಳ ಪ್ರಯಾಣ. ಈ ಪ್ರಯಾಣದಲ್ಲಿ ನನ್ನ ಜೊತೆ ಇದ್ದ ಪ್ರತಿಯೊಬ್ಬರಿಗೂ ನಾನು ಆಭಾರಿಯಾಗಿದ್ದೇನೆ. ಉತ್ಕಟ ಪ್ರೀತಿ ಮತ್ತು ಬೆಂಬಲ ತೋರಿದ ನನ್ನ ಅಭಿಮಾನಿಗಳಿಗೆ ವಿಶೇಷವಾದಂತಹ ಧನ್ಯವಾದಗಳು. ಮುಂಬರುವ ವರ್ಷಗಳಲ್ಲಿ ನಿಮ್ಮೆಲ್ಲರನ್ನ ಇನ್ನಷ್ಟು ಹೆಮ್ಮೆ ಪಡುವಂತೆ ಮಾಡುವೆ ಎಂದು ಅವರು ಹೇಳಿಕೊಂಡಿದ್ದಾರೆ. ಪುಷ್ಪ ನಂತರ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿರೋ ಅಲ್ಲು ಅರ್ಜುನ್ ಅವರಿಗೆ ಭಾರತ ಮಾತ್ರ ಅಲ್ಲ, ಹೊರ ದೇಶಗಳಲ್ಲೂ ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳಿದ್ದಾರೆ ಅನ್ನೋದು ಇನ್ನೊಮ್ಮೆ ಪ್ರೂವ್ ಆಗಿದೆ. ತೆಲುಗು ಚಿತ್ರರಂಗದ ಭರವಸೆಯ ನಟ ಎನಿಸಿಕೊಂಡಿರುವ ನವೀನ್ ಪೊಲಿಶೆಟ್ಟಿ ಅಮೆರಿಕದ ಡಲ್ಲಾಸ್ನಲ್ಲಿ ಬೈಕ್ ಅಪಘಾತಕ್ಕೆ ಈಡಾಗಿದ್ದಾರೆ. ಅವರ ಕೈಮೂಳೆ ಮಾತ್ರವಲ್ಲದೆ ಇನ್ನೂ ಹಲವು ಕಡೆ ಗಂಭೀರವಾಗಿ ಪೆಟ್ಟುಗಳಾಗಿವೆ. ಆದರೆ ಜೀವಕ್ಕೆ ಯಾವುದೇ ಅಪಾಯವಿಲ್ಲ ಎನ್ನಲಾಗ್ತಾ ಇದೆ. ಸದ್ಯ ಅಮೆರಿಕದ ಆಸ್ಪತ್ರೆಯೊಂದರಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. 2012ರಿಂದಲೂ ಸಿನಿಮಾಗಳಲ್ಲಿ ನಟಿಸ್ತಾ ಇರುವ ನವೀನ್ ಪೊಲಿಶೆಟ್ಟಿ ಹಲವು ಸಣ್ಣ ಪುಟ್ಟ ಪಾತ್ರಗಳಲ್ಲಿ ನಟಿಸಿ 2019ರಲ್ಲಿ ಬಿಡುಗಡೆಯಾದ super hit cinema Agent Sai Srinivasa Athreya cinema ಮೂಲಕ ನಾಯಕ ನಟರಾದರು. ಅದೇ ವರ್ಷ ಸುಶಾಂತ್ ಸಿಂಗ್ ರಜಪೂತ್, ಶ್ರದ್ಧಾ ಕಪೂರ್ ನಟಿಸಿದ ಹಿಂದಿಯ ಬ್ಲಾಕ್ ಬಸ್ಟರ್ ಸಿನಿಮಾ ಚಿಚೋರಿ ಸಿನಿಮಾದಲ್ಲೂ ಕೂಡ ನಟಿಸಿದ್ರು.
ಬಳಿಕ ಮತ್ತೆ ತೆಲುಗಿಗೆ ಬಂದ ನವೀನ್ ಜಾತಿ ರತ್ನಲು ಸಿನಿಮಾ ಸಹ ಸೂಪರ್ ಹಿಟ್ ಆಯ್ತು. ಕಳೆದ ವರ್ಷ ಬಿಡುಗಡೆಯಾದ Miss Shetty Mister Polishetty cinema ಸಹ ಸೂಪರ್ ಹಿಟ್ ಆಯ್ತು. ಈ ಸಿನಿಮಾದಲ್ಲಿ ನಟಿ ಅನುಷ್ಕಾ ಶೆಟ್ಟಿಗೆ ನಾಯಕನಾಗಿ ನವೀನ್ ನಟಿಸಿದ್ರು. ಇದೀಗ ಅನಗನಗ ಒಕರಾಜು ಸಿನಿಮಾದಲ್ಲಿ ನವೀನ್ ಪೊಲಿಶೆಟ್ಟಿ ನಟಿಸುತ್ತಿದ್ದಾರೆ. ನವೀನ್ ಪೊಲಿಶೆಟ್ಟಿ ಸ್ವತಃ ಚಿತ್ರಕಥೆ ಬರಹಗಾರ ಸಹ ಆಗಿದ್ದು ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ ಆಗಿ ಸಹ ಹೆಸರು ಗಳಿಸಿದ್ದಾರೆ. ಈ ಹಿಂದೆ ಜನಪ್ರಿಯ ಯೂಟ್ಯೂಬ್ ಚಾನೆಲ್ AIB ನ ಹಲವು ಶಾರ್ಟ್ ವಿಡಿಯೋಗಳಲ್ಲಿ ನವೀನ್ ಪೊಲಿಶೆಟ್ಟಿ ನಟಿಸಿ ಜನಪ್ರಿಯರಾಗಿದ್ರು. ಇದಿಷ್ಟು ಇಂದಿನ ಸಿನಿಯಾನ. ನಾಳೆ ಮತ್ತಷ್ಟು ಸಿನಿ ಅಪ್ಡೇಟ್ಸ್ ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada Medium 24x7.